ಹೇಳ್ಬೇಕಪ್ಪ ಅಕ್ಕಿ ಮುರುಕಿ.
ಪ್ಲಾಸ್ಟಿಕ್ ಪ್ಲಾಸ್ಟಿಕ್ ಅಲ್ಲ, ಅವೇ ಅವೇನೋ ಪ್ಲೇಟ್ ಇದಾವಲ್ಲ ಅದ್ರೊಳಗಡೆಯಾ?
ಮುರುಕಿ.
ಓ, ಮುಚ್ಚುಳಗಳವು.
ಅಕ್ಕಿ ಚಿಕ್ಕ ಚಿಕ್ಕ ಕೊಡು ಅಂತ ಕೇಳ್ತಾ ಇದ್ದೀನಿ.
ಇಷ್ಟು ಇಷ್ಟು ಐಟಮ್ ಏನು ಇವು ಐಟಮ್ ತಣಿ ಒಳೆ ತಗೊಂಡೋಗಣ. ಸರಿ, ಬೇಡವ ಇವೇನು ನಿಂಗೆ?
ಅಯ್ಯೋ ಪಾಪು.
ಹಾಂ, ಬೇಡವ ನಿಂಗೆ? ಆ ದೀಪಾವಳಿ ಹಬ್ಬಕ್ಕೆ ನೆಂಟರು ಬರ್ತಾರಲ್ಲ,
ಏ, ದೀಪಾವಳಿ ಹಬ್ಬಕ್ಕೆ ಗಿಫ್ಟ್ ಗಿಫ್ಟು.
ಇದ್ರಲ್ಲೇ ಮಾಡೋದು ಸರಿ.
ಅವ್ರ ಖುಷಿ.
ಆ
ಹಬ್ಬಕ್ಕೆ ಗಿಫ್ಟ್ ಕೊಡ್ತಾರದು.
ಹಬ್ಬಕ್ಕೆ ಗಿಫ್ಟ್ ಇವೆಲ್ಲ ಇವೆಲ್ಲ ತಗೊಂಡಿರೋದು.
ಈಗ
ಹಾ,
ದೊಡ್ಡ ಬೋರ್ಡ್ ಇದಾವೆ.
ಈಗ ಇರೋ ಭಾಗ ಮಾಡು.
ಡಿವೈಡ್ ಮಾಡ್ತೀನಿ ಇರು, ಡಿವೈಡ್ ಮಾಡ್ತೀನಿ.
Smart phone board.
ತೀನಿ ಆಗುತ್ತೆ, ಯಾಕಾಗಲ್ಲ?
ಅಮ್ಮ, ಇದೆಲ್ಲ ಇದೆಲ್ಲ
ಹಿಡಿಯೋ, ಕೈ ಹಿಡಿಯೋ, ಕೈ ಹಿಡಿಯೋ. ಯಾಕವ್ವ?
ನರಿತೀನಿ.
ಹಾ,
ನರಿತೀನಿ.
ನಡೀತೀಯಾ?
ಇದೆಲ್ಲ.
ಹಾಂ, ಎದ್ದೇಳು ಎದ್ದೇಳು. ಏ ಅಯ್ಯೋ, ಹೋಗಲ್ಲಿ ಸೀದಾ ಸೋಫಾ ಮೇಲೆ ಕಾಲೆಲ್ಲ ಬಿಡ್ಕೊಂಡು ಕುತ್ಕ. ಈಗ ಫುಲ್ ಇಲ್ಲೇ ಬಿಡ್ಕೊಂಡು ಕುತ್ಕೋಬೇಕು. ನಿಗೃತವಳೆ. ಹಾಂ, ಅಪ್ಪ, ಏನ್ ಟೆಕ್ನಿಕ್ ಇದು? ಕಿರ್ಗಣ್ಣಲ್ಲಿ ಬೇರೆ ನೋಡ್ದವಳೆ.
ಈ ಕಡೆ ತಕೋ ಹಂಗೆ ಮಾಡ್ಕೊಳ್ಳೋದಲ್ವ ಅದಕ್ಕೆ ಹೆಂಗಿದೆ.
ಅಲ್ಲಿ ಹಿಡ್ಕೊಂಡ್ ಕೂತಿರೋದು ನೋಡಲ್ಲಿ, ದೊಡ್ಡವರು ಹಂಗ್ ಕುತ್ಕೊಳಕ್ಕಲ್ಲ.
ಎಲ್ಲ ನಂದು.
ನೋಡಿ ಗಾಯ್ಸ್, ಹಬ್ಬ ನಾಳಿಕೆ, ಇವತ್ತೇ ಪಟಾಕಿ ಹೊಡಿತವ್ರೆ ಅತ್ತೆ ಸೊಸೆ. ಜಿಂಗ್ ಚಕ್ಕ ಜಿಂಗ್ ಚಕ್ಕ, ಏನ್ ಗುರಾಯಿಸದ್ ನೀನು? ಏಯ್ ತಾತ ಕಾಲಿಗೆ ಬಾವು ಬೈತೈತೆ. ಅಲ್ಲಿ ಇಟ್ಕಚರಿ ಇಟ್ಕಚರಿ ಇಟ್ಕಚರಿ. ಪಟಾಕಿ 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 ಪಟಾಕಿ. ಸರಿ, ಪಟಾಕಿ ಅದು ಇದಕ್ಕೆ ಏನಂತಾರೆ ಕಾವ್ಯ? ಸುಸ್ರು ಬತ್ತಿ ಹಚ್ಚುತ್ತವಳೆ ಹೊಸಲವ ಇದು. ಏ ತಗ ನೀನೊಂದು ಅವಳ ಜೊತೆ ನಿಧಾನ.
ಸುಡ್ತು ಕಣೆ ನಂಗೆ.
ಪಟಾಕಿ ಸುಸ್ರು ಬತ್ತಿ ಇರು, ಅತ್ತೆ ಅತ್ತೆ ಅತ್ತೆನ ಹಚ್ಕೊಳ್ಳಿ. ಏ ಏ ಏ ಅವಳ ಪಕ್ಕಕ್ಕೆ ಹೋಗಿ. ಡಿಂಗ್ ಚಕ್ಕ ಡಿಂಗ್ ಟಿಕ್ ಡಿಂಗ್ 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 ಡಿಂಗ್. ಏ ಚಿರಂಡಿಗೆ ಸಿಬೇಕು, ಚಿರಂಡಿಗೆ ಸಿಬೇಕು ಅದನ್ನ. ಚಿರಂಡಿ ಚಿರಂಡಿ ಚಿರಂಡಿಗೆ ಸಿಬೇಕು. ಇನ್ನ ಇನ್ನೊಂದು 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 ಹಚ್ಕ, ಇನ್ನೊಂದು ಹಚ್ಕ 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 ಹಚ್ಕೊಡೆ ಹಚ್ಕೊಡೆ, ನೀನು ಹಚ್ಕೊಡೆ. ಹಂಗೆ ಇಡಿ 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 ಇಡಿ. ಉಯ್ ಪರವಾಗಿಲ್ಲ ಕೊಂಡ್ರು, ಧೈರ್ಯ ಐತೆ.
ಭಾರಿ ಐತೆ.
ಆ ಭಾರಿ ಐತೆ.
ಹೆಂಗಾಯ್ತು ಗೊತ್ತಾ?
ನೀನ್ ಹೆಂಗ್ ಸುಟ್ಕೊಂಡೆ?
ಅದು ಸಡನ್ ಆಗಿ ಬಂದು ಹೊಡೀತು.
ಖುಷಿನಾ ಮಗಳೇ? ಪಟಾಕಿ ಸುಸ್ರು ಬತ್ತಿ ಸುಸ್ರು ಬತ್ತಿ.
ಸುಸ್ರು ಬತ್ತಿ ದೊಡ್ಡಳಾಗ್ಬಿಟ್ಲು. ಹೋಸಲ್ಲವ ಬೆಳ್ಳುಳ್ಳಿ ಪಟಾಕಿ ಹೊಡೆದು ಈಗೆಲ್ಲ ಸುಸ್ರು ಬತ್ತಿ ಹೊಡಿತಿದ್ದೆ. ಮುಂದಿನ ವರ್ಷಕ್ಕೆ ಆಟ ಮಾಡ್ಬಿಡ್ತೀನಿ ಅಂತ ಕಡೆ ಫಿಕ್ಸು ಅಲ್ಲ. ಇನ್ನೊಂದ್ ತರಗೆಲ್ಲಿ ಕಚ್ಚಿ ಕಚ್ಚಿ ನೀ ಸುಮ್ಮನೆ ಇಟ್ಕ.
ಸುಮ್ನೆ ಹಿಡ್ಕ. ನೀನ್ ಹಿಡ್ಕ.
ಬ ಬಂತು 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 ಬಂತು. ಹೋಗಿ ಕಾವ್ಯ, ಇವಾಗ ಗೊತ್ಕತ್ತು.
ಸುಡುತ್ತೆ ಸುಡುತ್ತೆ.
ಆರತಿ ಪಿಂಕು ಅವಳು ಕೈ ಸುಟ್ಕೊಂಡವಳೆ ಕಾವ್ಯ. ಆರತಿ ಅನ್ನಷ್ಟೇ ಕೆಳಗ್ ಬಿಟ್ಟಲ್ಲಪ್ಪ ನೀನು.
ಏ, ಅದ್ ಖಾಲಿ ಆಯ್ತದು.
ಇಬ್ಬರದು ಒತ್ತ ಇಲ್ವಾ? ಅಯ್ಯ, ಬೆಂಕಿ ಪಟ್ಟ ಖಾಲಿ ಮಾಡಿದ್ ಬೈತಿತ್ತು ಅಣ್ಣ.
ಅದು
ಬೇಡ.
ಈಗ ಎರಡು ಡಮ್ ಅನ್ಬಿಡ್ಬೇಕು.
ದೀಪ ತರನ ಸುಮ್ನೆ ಇಲ್ಲ ಗ್ಯಾಸ್ ಎಲ್ಲ ಅಂಟಿಸ್ಬಿಡುತ್ತೆ.
ಕೊಡಿ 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 ಬೇಗ.
ಏ, ಗ್ಯಾಸ್ ಬೇಡ, ಬಾರೆ ಬಾರೆ. ಲೇ, ನೀನು ಅಜ್ಜಿ ಗ್ಯಾಸ್ ಹತ್ರ ಕೊಯ್ತಿಯಲ್ಲ ನೀನು. ಅದಕ್ಕೆ ದೀಪಾವಳಿ ಹಬ್ಬದ ದಿವಸ ಹೊಡೆದ್ರೆ ಹೊಡಿತವೆ. ನೀವು ದೀಪಾವಳಿ ಹಬ್ಬಕ್ಕಿಂತ ಮುಂಚೆಗ್ಲೇ ಹೊಡಿಯಕ್ ಹೋದ್ರೆ ಹೊಡಿತವಾ?
ಸುಟ್ಕೊಂಡಿದ್ದು.
ಸರಿ, ಹಿಂದಕ್ಕೆ ಹೋಗಿ, ಹಿಂದಕ್ಕೆ ಹೋಗಿ, ಗೋಬ್ಯಾಕ್. ಸರಿ, ಈಗ ಇಸ್ಕ ಒಂದ, ಇಸ್ಕ ಇಸ್ಕ ಇಸ್ಕ. ಇರು ಇರು, ಕೊಡ್ತಾರೆ ಇರು.
ನೀನೇ ಮಾಡಿರೋದು ಇದು.
ಹಾ ಹಾ, ಇವಾಗ ಇವಾಗ ಹೆಂಗ್ ಆಡೋದು? ಆ ಸರಿ, ಹಬ್ಬಕ್ಕಿಂತ ಮುಂಚೆ ಒಂದ್ ದಿವಸ ಮುಂಚೆಗ್ಲೇ ಪಟಾಕಿ ಹೊಡಿತಾವಳೆ. ಅದೇನಂತಾರವ? ಬೆಳ್ಳುಳ್ಳಿ ಪಟಾಕಿ ಎಲ್ಲ ಸುಸ್ರು ಬತ್ತಿ ಕಣವ, ಸುಸ್ರು ಬತ್ತಿ.
ತಂದ
ಈ ಕಡೆ ಈ ಕಡೆ ಮಾಡ್ಲಾ? ವಿಡಿಯೋ ಮಾಡ್ತಾ ಇದೀನಿ, ಅಲ್ಲೇನ್ ಮಾಡ್ತಾ ಇದೀಯಾ? ಏ ಮಾಡು ಇನ್ನುವೇ. ಟಿಗ್ಗಿ ಡಿಗ್ಗಿ ಟಿಗ್ಗಿ ಡಿಗ್ಗಿ ಡಿಗ್ಗಿ ಟಿಗ್ಗಿ ಡಿಗ್ಗಿ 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 ಡಿಗ್ಗಿ.
ಅದು ಭಯ.
ಆ ಅವಳಿಗೂ ಭಯ ಅವು.
ಎಷ್ಟ್ ತಂದಿದ್ದೀರಾ?
ಐದೇ ಬಾಕ್ಸ್
ಅಲ್ಲೂ ಇರ್ಲಿಲ್ವಂತೆ.
ಅಲ್ಲ, ಇಬ್ರು ಮಕ್ಳಿಗೆ ಅಂತ ಗೊತ್ತಿಲ್ಲ.
ಸಿಗ್ತವೆ.
ಸಿಗ್ತವೆ. ನಾವಲ್ಲಿ ಕೇಳ್ದು ಪಿಂಕು, ಖಾಲಿಯಾಗಿದ್ದು.
ಪಟ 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 ಹಾಕಿ ಇಲ್ಲಿ ತುದಿಲಿ ಇಟ್ಕೋಬೇಕು ಬಂಗಾರಿ, ತುದಿಲಿ ಇಟ್ಕೋಬೇಕು.
ತುದಿಗಿಡ್ಕ ಕಯ್ಯ. ಯೋ, ನೀವು ಕರೆಕ್ಟಾಗಿ ಕೊಡ್ರಪ್ಪ ನನ್ನ ಮಗಳಿಗೆ.
ಬಿಡವ, ಇನ್ನು ಮುಂದೆ ಹಿಡ್ಕ.
ಹಿಂದೆ ಹಿಡ್ಕ, ಹಿಂದೆ ಹಿಡ್ಕ ಸರಿ, ಹಿಂದೆ ಹಿಡ್ಕ, ಹಿಂದೆ ಹಿಡ್ಕೋಬೇಕು ಮನೆ.
ಸ್ವಲ್ಪ ಹಿಂದೆ ಇಟ್ಕೊಳವ.
ಹ್ಮ್ ಜಿಗಿ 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 ಜಿಗಿಡ ಪಟ ಪಟ ಪಟಾಕಿ ಪಟಾಕಿ ಪಟಾಕಿ.
ಸಾಕ್ ಸಾಕ್ ಬಿಡಿ, ಸಾಕ್ ಬಿಡಿ.
ಏಯ್, ನೀವ್ ಹೊಡಿಬೇಡಿ ಕಣ್ರಿಲ್ಲ, ಅವಳು ಕೇಳಿ ಕೊಡ್ರಿಲ್ಲ. ಏನವ?
ಖುಷಿಗೆ
ಸರಿ.
ಎಲ್ಲ ಎಸದ್ಲು.
ಅಯ್ಯ, ಯಾಕ್ರಿಲ್ಲ ಹೊಡಿತಾನೆ ಇಲ್ಲ?
ಎಳಗೆಸ್ತಿದ್ದು.
ಅವಳು ಕೇಳಿ ಕೊಟ್ರಿಲ್ಲ. ಹೋಸಲನು ಹಿಂಗೆ ಮಾಡಿದ್ರಿ ನೀವು. ಏಯ್ ಹಾ, ಇವ್ಯಾಕೆ ತಂದೆ?
ಕೊಡು ಬಂದಿರಿ, ನಾನು ಒಂದೊಂದೇ ಕೊಡ್ತೀನಿ ನಿಮಗೆ.
ಬೇರೆ ಪಟಾಕಿ ತರಬೇಕು ತಾನೇ.
ಹೊಡೀರಿ. ಹಾ, ಹಂಗೆ.
ಆ, ಡಾಮ ಅಂತ ಓ ತಗೊಂಡ್ಬಿಡ್ತಾ? ಒಂದ್ ಒಂದ್ ಪ್ಯಾಕೆಟ್ ಖಾಲಿನಾ?
ವಾವ್.
ಕೊಟ್ಟಿದ್ದೆ ಕೈಗೆ, ಅದು ಹೊಡೆದಾಯ್ತು.
ಅಯ್ಯೋ, ಹೋಯ್ತು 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 ಹೋಯ್ತದು.
ಬಿಡು ಬಿಡು, ಹೋಯ್ತು, ಹೊಡೆದಾಯ್ತು.
ಹಾ, ಇದು ಜೋರಾಗಿ ಹೊಡೀರಿ.
ಜೋರಾಗಿ ಎಸಿ ಚರಿ, ಎಸಿ.
ಅದು ಹೋಯ್ತು. ಹಾ, ಇದು ತಗೊಳ್ಳಿ. ಹಾ, ಎಸೀರಿ.
ಒಬ್ಬೋ.